ಮುಂದಿನ 10 ವರ್ಷಗಳಲ್ಲಿ ಗುಲಾಮಿ ಮಾನಸಿಕತೆಯ ಮೆಕಾಲೆ ಶಿಕ್ಷಣ ಪದ್ಧತಿಗೆ ಗೇಟ್ ಪಾಸ್ ಕೊಡುತ್ತಾ ಕೇಂದ್ರ ಸರ್ಕಾರ? ಮೆಕಾಲೆ ಶಿಕ್ಷಣ ಪದ್ಧತಿಯ ಬಗ್ಗೆ ಪ್ರಧಾನಿ ಮೋದಿಯವರು ಪದೇ ಪದೇ ಉಲ್ಲೇಖ ಮಾಡ್ತಾ ಇರೋದು ಯಾಕೆ? ಮೆಕಾಲೆ ಶಿಕ್ಷಣ ಪದ್ಧತಿ ಭಾರತೀಯರನ್ನ ಗುಲಾಮಿ ಮಾನಸಿಕತೆಗೆ ತಳ್ಳುತ್ತಾ ಇದೆಯಾ? ಈ ಎಲ್ಲ ವಿಚಾರಗಳ ಬಗ್ಗೆ ತಿಳಿಯೋಣ ನಮ್ಮ Ritam Kannadaದಲ್ಲಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಸ್ನೇಹಿತರೆ, ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಮೆಕಾಲೆ ಶಿಕ್ಷಣ ಪದ್ಧತಿಯ ಬಗ್ಗೆ, ಅದು ಭಾರತೀಯರಲ್ಲಿ ಉಂಟು ಮಾಡ್ತಾ ಇರುವಂತಹ ಗುಲಾಮಿ ಮಾನಸಿಕತೆಯ ಬಗ್ಗೆ ವೋಕಲ್ ಆಗಿ ಮಾತನಾಡ್ತಾ ಇದ್ದಾರೆ. ಅಯೋಧ್ಯೆಯ ರಾಮ ಜನ್ಮಭೂಮಿಯ ಧರ್ಮಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಕೂಡ ಪ್ರಧಾನಿಯವರು ಮೆಕಾಲೆ ಶಿಕ್ಷಣ ಪದ್ಧತಿಯ ಬಗ್ಗೆ ಮಾತನಾಡಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಒಂದ್ಸಲ ನೋಡ್ಕೊಂಡು ಬರೋಣ.
1835 में मैकाले नाम के एक अंग्रेज ने भारत को अपनी जड़ों से उखाड़ने के बीज बोए थे। मैकाले ने भारत में मानसिक गुलामी की नींव रखी थी। सबसे बड़ा दुर्भाग्य यह है कि मैकाले ने जो कुछ सोचा था उसका प्रभाव कहीं व्यापक हुआ। हमें आजादी मिली लेकिन हीन भावना से मुक्ति नहीं मिली। हमारे यहां एक विकार आ गया कि विदेश की हर चीज, हर व्यवस्था अच्छी है और जो हमारी अपनी चीजें हैं उनमें खोट ही खोट है।
ಇಂದಿಗೆ 190 ವರ್ಷಗಳ ಹಿಂದೆ ಅಂದ್ರೆ 1835ರಲ್ಲಿ ಮೆಕಾಲೆ ಎಂಬ ಬ್ರಿಟಿಷ್ ಅಧಿಕಾರಿ ಭಾರತವನ್ನ ಬೇರು ಸಹಿತ ಕಿತ್ತು ಹಾಕುವ ಬೀಜಗಳನ್ನ ಬಿತ್ತಿ ಮಾನಸಿಕ ಗುಲಾಮಗಿರಿಯ ಅಡಿಪಾಯವನ್ನ ಹಾಕಿದ್ದ. 2035ರಲ್ಲಿ ಇದಕ್ಕೆ 200 ವರ್ಷಗಳಾಗತ್ತೆ. ಮೆಕಾಲೆಯ ವಿಚಾರಗಳು ವ್ಯಾಪಕ ಪರಿಣಾಮ ಬೀರಿದ್ದು ಅತ್ಯಂತ ದುರದೃಷ್ಟಕರವಾದಂತಹ ಸಂಗತಿ. ಭಾರತ ಸ್ವಾತಂತ್ರ್ಯ ಪಡೆದರೂ ಕೂಡ ಮಾನಸಿಕ ಗುಲಾಮಗಿರಿ ಮತ್ತು ಕೀಳರಿಮೆಯಿಂದ ಸ್ವಾತಂತ್ರ್ಯ ಪಡೆಯಲಿಲ್ಲ ಅಂತ ಹೇಳಿದ್ದಾರೆ. ನವೆಂಬರ್ 21ರಂದು ಮೆಕಾಲೆ ಶಿಕ್ಷಣ ಪದ್ಧತಿಯ ಗುಲಾಮಿ ಮಾನಸಿಕತೆಯ ಕುರಿತು ಲೇಖನವನ್ನ ಕೂಡ ಪ್ರಧಾನಿ ಮೋದಿ ಅವರು ಬರೆದಿದ್ರು. ಈ ಲೇಖನದಲ್ಲಿ ಭಾರತೀಯ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು ಅನ್ನುವುದನ್ನು ಕೂಡ ಉಲ್ಲೇಖ ಮಾಡಿದ್ರು. ನಮ್ಮ ನೆಲದ ಶಿಕ್ಷಣ ವ್ಯವಸ್ಥೆಯಲ್ಲಿ ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಪಡಲು ಕಲಿಸಲಾಗುತ್ತಾ ಇತ್ತು. ಅದನ್ನ ಬರೀ ಜ್ಞಾನಾರ್ಜನೆಗೆ ಸೀಮಿತವಾಗಿರಿಸದೆ ಕೌಶಲ್ಯಾಭಿವೃದ್ಧಿಗೂ ಮಹತ್ವವನ್ನು ಕೊಡಲಾಗುತ್ತಾ ಇತ್ತು. ಜ್ಞಾನ, ವಿಕಾಸ, ಕಲೆ, ಸಂಸ್ಕೃತಿ ಮತ್ತು ಜೀವನ ವಿಧಾನ ಸೇರಿದ ಹಾಗೆ ಹಲವು ವಿಷಯಗಳಲ್ಲಿ ಭಾರತ ಶ್ರೀಮಂತವಾಗಿತ್ತು. ಭಾರತೀಯ ಪುರಾತನ ಶಿಕ್ಷಣ ವ್ಯವಸ್ಥೆ ಒಂದು ಸುಂದರ ವೃಕ್ಷವಾಗಿದೆ ಅಂತ ಮಹಾತ್ಮ ಗಾಂಧಿ ಹೇಳ್ತಾ ಇದ್ರು. ಅಂತೆಯೇ ಅದನ್ನು ಬ್ರಿಟಿಷ್ ವ್ಯವಸ್ಥೆಯಿಂದ ಕಿತ್ತು ಹಾಕಲಾಯಿತು ಅಂತಲೂ ಗಾಂಧೀಜಿ ಬೇಸರ ಪಡ್ತಾ ಇದ್ರು. ಮೆಕಾಲೆ ಮಹಾಮೋಸ. ಶಿಕ್ಷಣ ವ್ಯವಸ್ಥೆ ಸುಧಾರಣೆಯ ಹೆಸರಿನಲ್ಲಿ ಮೆಕಾಲೆ ಮಾಡಿದ ಮೊದಲನೇ ಕೆಲಸ ಅಂತ ಹೇಳಿದರೆ ಭಾರತೀಯರ ಆತ್ಮವಿಶ್ವಾಸಕ್ಕೆ ದೊಡ್ಡ ಹೊಡೆತ ಕೊಟ್ಟು ಕೀಳರಿಮೆ ಬೆಳೆಯುವ ಹಾಗೆ ಮಾಡಿದ್ದು. ಬ್ರಿಟಿಷ್ ಭಾಷೆಯಾದಂತಹ ಇಂಗ್ಲಿಷ್ ಮತ್ತು ಅದರ ಮನಸ್ಥಿತಿಯೇ ಶ್ರೇಷ್ಠ ಎನ್ನುವುದನ್ನು ಪ್ರತಿಪಾದಿಸಿದ್ದು.
ದೇಶ ಅಭಿವೃದ್ಧಿ ಹೊಂದಲು ವಿದೇಶಿ ಮಾದರಿಯನ್ನ ಪಾಲಿಸಬೇಕು ಅಂತ ನಂಬಿತ್ತು. ಗಾಂಧೀಜಿಯವರು ಸ್ವದೇಶಿ ಸಿದ್ಧಾಂತವನ್ನು ವ್ಯಾಪಕವಾಗಿ ಪ್ರಚಾರ ಮಾಡಿದರೂ ಕೂಡ ಮೆಕಾಲೆಯ ಅಬ್ಬರದ ಮುಂದೆ ಅದು ಮುನ್ನೆಲೆಗೆ ಬರಲಿಲ್ಲ ಅಂತ ನರೇಂದ್ರ ಮೋದಿಯವರು ತಮ್ಮ ಲೇಖನದಲ್ಲಿ ಬರೀತಾರೆ. NEPಯಿಂದ ಮಾತ್ರ ಗುಲಾಮಿ ಮಾನಸಿಕತೆ ಹೋಗಲಾಡಿಸಲು ಸಾಧ್ಯ. ಮೆಕಾಲೆ ವ್ಯವಸ್ಥೆ ಜಾರಿಗೆ ಬಂದು 190 ವರ್ಷಗಳಾಗಿದೆ. ಇದಕ್ಕೆ 2035ರಲ್ಲಿ 200 ವರ್ಷ ಪೂರ್ತಿಯಾಗುವ ವೇಳೆಗೆ ನಾವು ಗುಲಾಮಿ ಮಾನಸಿಕ ಮನೋಭಾವವನ್ನು ಬಿಡಬೇಕು. ಈ ಅವಧಿಯಲ್ಲಿ ಇದೇ ನಮ್ಮ ಗುರಿಯಾಗಬೇಕು ಮತ್ತು ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಭಾರತೀಯನು ಶ್ರಮಿಸಬೇಕು. ಇದಕ್ಕಾಗಿ ಮುಂದಿನ 10 ವರ್ಷಗಳು ನಮಗೆ ಅತ್ಯಮೂಲ್ಯ. ಸರ್ಕಾರ ಇಂಗ್ಲಿಷ್ ಕಲಿಕೆಯ ವಿರೋಧಿ ಅಲ್ಲ, ಆದರೆ ಸ್ಥಳೀಯ ಭಾಷೆಗಳಿಗೆ ಮಾನ್ಯತೆ ಮತ್ತು ಸೂಕ್ತ ಸ್ಥಾನಮಾನ ಸಿಗಬೇಕು ಅನ್ನುವುದು ನಮ್ಮ ಉದ್ದೇಶ. ಇದಕ್ಕಾಗಿಯೇ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಜಾರಿಗೆ ತಂದಿದ್ದೇವೆ. ಇದರ ಅಡಿಯಲ್ಲಿ ಸ್ಥಳೀಯ ಭಾಷೆಯಲ್ಲೇ ಕಲಿಕೆಗೆ ಆದ್ಯತೆಯನ್ನು ನೀಡಲಾಗುವುದು. ಇದರಿಂದ ಗುಲಾಮಿ ಮಾನಸಿಕತೆಯಿಂದ ಭಾರತೀಯರು ಹೊರಬರಬಹುದು. ಮೆಕಾಲೆ ಶಿಕ್ಷಣ ಪದ್ಧತಿ ನಿಜಕ್ಕೂ ಭಾರತೀಯರನ್ನ ಗುಲಾಮಿ ಮಾನಸಿಕತೆಗೆ ತಳ್ಳುತ್ತಾ ಇದೆಯಾ? ಮೆಕಾಲೆ ತನ್ನ ಶಿಕ್ಷಣ ಪದ್ಧತಿಯನ್ನ ಭಾರತದಲ್ಲಿ ಜಾರಿಗೊಳಿಸುವ ಮುನ್ನ ಭಾರತದ ಉದ್ದಗಲಕ್ಕೂ ಆತ ಸಂಚರಿಸಿ ಭಾರತೀಯರ ಆಚಾರ ವಿಚಾರಗಳನ್ನ, ಆಗಿನ ಶಿಕ್ಷಣ ಪದ್ಧತಿಯನ್ನ ಅಧ್ಯಯನ ನಡೆಸ್ತಾನೆ. 1835ರ ಫೆಬ್ರವರಿ 2ರಂದು ಬ್ರಿಟಿಷ್ ಪಾರ್ಲಿಮೆಂಟನ್ನು ಉದ್ದೇಶಿಸಿ ಮಾತನಾಡುವ ವೇಳೆ ಭಾರತದ ಬಗ್ಗೆ ಈ ರೀತಿಯಾಗಿ ವಿವರಿಸ್ತಾನೆ. ನಾನು ಭಾರತದ ಉದ್ದಗಲಕ್ಕೂ ಸಂಚರಿಸಿದ ವೇಳೆಯಲ್ಲಿ ನನಗೆ ಒಬ್ಬನೇ ಒಬ್ಬ ಭಿಕ್ಷುಕ ಕಾಣಸಿಗಲಿಲ್ಲ, ಒಬ್ಬನೇ ಒಬ್ಬ ಕಳ್ಳನೂ ಕಾಣಸಿಗಲಿಲ್ಲ. ಭಾರತೀಯರು ಅಷ್ಟೊಂದು ಉನ್ನತ ನೈತಿಕ ಮೌಲ್ಯಗಳನ್ನು ಹೊಂದಿದ್ದಾರೆ. ಅವರ ಬೆನ್ನೆಲುಬಾದಂತಹ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಮುರಿಬೇಕಾದರೆ ನಾವು ಮೊದಲು ಅವರ ಶಿಕ್ಷಣ ಪದ್ಧತಿಯನ್ನು ಕಿತ್ತೆಸೆಯಬೇಕು. ಅವರಲ್ಲಿ ಇಂಗ್ಲಿಷ್ ಭಾಷೆಯೇ ಶ್ರೇಷ್ಠ ಎಂಬಂತಹ ಮನೋಭಾವನೆಯನ್ನು ಮೂಡಿಸಬೇಕು. ಆಗ ಅವರು ನಮ್ಮ ಸ್ವದೇಶಿ ಚಿಂತನೆಯನ್ನು ಕಳೆದುಕೊಳ್ತಾರೆ. ಮೆಕಾಲೆ ಮತ್ತು ಬ್ರಿಟಿಷರು ಅಕ್ಷರಶಃ ಇದನ್ನೇ ಮಾಡಿದರು. ಆ ಸಮಯದಲ್ಲಿ ಭಾರತದಲ್ಲಿ ಎಲ್ಲ ವರ್ಗದವರಿಗೂ ಸಮಾನ ಶಿಕ್ಷಣ ಸಿಗ್ತಾ ಇತ್ತು ಅಂತ ಧರ್ಮಪಾಲರಂತಹ ಶ್ರೇಷ್ಠ ಚಿಂತಕರು ಬ್ರಿಟಿಷ್ ಗ್ರಂಥಾಲಯಗಳಲ್ಲಿ ಇದ್ದ ದಾಖಲೆಗಳನ್ನು ಸಂಶೋಧಿಸಿ ಬರೆದಿದ್ದಾರೆ. ಮೆಕಾಲೆಯ ಗುಲಾಮಿ ಮಾನಸಿಕತೆಯನ್ನು ಉಂಟು ಮಾಡುವ ಶಿಕ್ಷಣ ಪದ್ಧತಿ ಸ್ವಾತಂತ್ರ್ಯ ಬಂದ ನಂತರವೂ ಮುಂದುವರಿದುಕೊಂಡು ಬಂದಿರುವುದು ದುರಂತವಲ್ಲದೆ ಮತ್ತೇನು? ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಭಾರತೀಯರಲ್ಲಿ ಗುಲಾಮಿ ಮಾನಸಿಕತೆಯನ್ನು ದೂರ ಮಾಡಬೇಕು, ವಸಾಹತುಶಾಹಿ ಚಿಂತನೆಗಳಿಗೆ ತಿಲಾಂಜಲಿ ಹಾಡಬೇಕು ಎಂಬ ನಿಟ್ಟಿನಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಜಾರಿಗೆ ತಂದಿದೆ. ಪ್ರಧಾನಿ ಮೋದಿಯವರು ವೋಕಲ್ ಆಗಿ ಹೇಳ್ತಾ ಇರುವ ಹಾಗೆ ಮುಂದಿನ 10 ವರ್ಷಗಳಲ್ಲಿ ಮೆಕಾಲೆ ಶಿಕ್ಷಣ ಪದ್ಧತಿಯನ್ನ ಮತ್ತದರ ಗುಲಾಮಿ ಮನೋಭಾವವನ್ನು ಹೊಡೆದೋಡಿಸುವ ಸಂಕಲ್ಪಕ್ಕೆ ಎಲ್ಲ ಭಾರತೀಯರು ಕೈ ಜೋಡಿಸಬೇಕಾಗಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.